ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ತುಂಬ ದಿನಗಳಾಯ್ತಲ್ವಾ ವ್ಲಾಗ್ನ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಿ ಇದು ವ್ಲಾಗ್ ಅಲ್ಲ, ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಿ ಯಾಕೆ ವ್ಲಾಗ್ಸ್ ಆಗ್ತಾ ಇಲ್ಲ ಅಂತೇಳಿ. ಅಟ್ಲೀಸ್ಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಹೆಂಗಿದ್ದೀನೋ ಹಾಗೆ ಬಂದು ಕೂತ್ಕೊಂಡಿದ್ದೀನಿ. ಇವತ್ತು ಸಂಡೇ ಆ್ಯಂಡ್ ಇವತ್ತು ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಕೆಲಸಗಳು ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಬಟ್ ಕೆಲವೊಂದಷ್ಟು ಕಮೆಂಟ್ಸ್ ನೋಡಿ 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 ಅನ್ಕೊತಾ ಇದ್ದೆ, ಹಾಕೋಣ ಒಂದು ವಿಡಿಯೋ ಹಾಕೋಣ ಹಾಕೋಣ ಅಂತೇಳಿ. ಸೊ ಫೈನಲಿ ಇವತ್ತು ತಡ ಮಾಡೋದು ಬೇಡ, ಇವತ್ತು ಹಾಕ್ಬಿಡೋಣ ಅಂತ ಅನ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಸಾರಿ ನಿಮಗೆಲ್ಲ, ತುಂಬ ಜನ ಡೈಲಿ ವ್ಲಾಗ್ಸ್ ಮಾಡಿ ಡೈಲಿ ವ್ಲಾಗ್ಸ್ ಮಾಡಿ ಅಂತೇಳಿ ಒನ್ ಮಂತಿಂದ ಕೇಳ್ತಾನೆ ಇದ್ದೀರಿ, ಹೇಳ್ತಾನೆ ಇದ್ದೀರಿ. ನಾನು ಯಾವುದೇ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ರು ಕೂಡ ಅದಕ್ಕೆ ಅಟ್ಲೀಸ್ಟ್ ಒಂದಾದರೂ ಕಮೆಂಟ್ಸ್ ಇರುತ್ತೆ, ಯಾಕೆ ನೀವು ಡೈಲಿ ವ್ಲಾಗ್ಸ್ ಮಾಡ್ತಿಲ್ಲ, ಪ್ಲೀಸ್ ಡೈಲಿ ವ್ಲಾಗ್ ಮಾಡಿ ಅಂತೇಳಿ. ಸೊ ಸಮ್ ಏನು ವ್ಲಾಗ್ಸ್ ಮಿಸ್ ಆಗಬಾರ್ದು ಅಂತೇಳಿ ಮಿನಿ ವ್ಲಾಗ್ಸ್ ಮಾಡಿದ್ರು ಕೂಡ ನಮಗೆ ಮಿನಿ ವ್ಲಾಗ್ಸ್ ಬೇಡ, ಫುಲ್ ಡೇ ವ್ಲಾಗ್ಸ್ ಬೇಕು ಅಂತ ಕೇಳ್ತಾ ಇದ್ದೀರಿ. ಸೊ ಕೇಳ್ತಾ ಇರೋದು ನಂಗೆ ತುಂಬಾನೇ ಖುಷಿ. ಬಟ್ ಆ್ಯಕ್ಚುಲಿ ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ಸೊ ಏನಾಯಿತು ಅಂತಂದರೆ ನಿಮಗೆಲ್ಲ ಗೊತ್ತಿದೆ ನಮ್ಮದು ಬ್ಯಾಡ್ ಸಿಚುವೇಶನ್ ಏನೇನೆಲ್ಲ ಬಂತು ಲೈಫಲ್ಲಿ, ಈ ಒಂದು ಲಾಸ್ಟ್ ಫೈವ್ ಮಂತ್ಸಲ್ಲಿ ಹೆಂಗೆ ಎಲ್ಲ ಹೊಡ್ಕೊಂಡು ಹೋಗ್ಬಿಡ್ತು ಅಂತೇಳಿ. ಸೊ ಹಾಗೆ ಒಂದಾದ್ಮೇಲೆ ಒಂದು ಪೆಟ್ಟು ಬೀಳ್ತಾ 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 ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೂ ಆಯಿತು. ಮೆಂಟಲಿ ವೀಕ್ ಆದ್ವಿ, ಎಮೋಷ್ನಲಿ ವೀಕ್ ಆದ್ವಿ, ಫಿಸಿಕಲಿ ಇನ್ನೇನು ಮುಗೀತು ಅನ್ನೋ ಥರ ಆಗ್ಬಿಟ್ಟಿದ್ವಿ. ಮಕ್ಕಳಿಗೆ ಹುಷಾರಿಲ್ದಿರೋದಾಯಿತು, ಅವ್ರನ್ನ ಒಬ್ಬೊಬ್ಬರನ್ನೇ ಹುಷಾರು ಮಾಡ್ಕೊಳ್ಳೋದ್ರೊಳಗಡೆ ನಮಗೆ ಸಖತ್ತು ಏನೋ ಹೆಡ್ಡೇಕ್ ಆಗ್ಬಿಡ್ತು. ಮತ್ತು ಮನೆ ಕೂಡ ಚೇಂಜ್ ಆಯಿತು, ನೀವೆಲ್ಲ ನೋಡ್ತಿದ್ದೀರಿ. ಮತ್ತು ನಾನು ಕೂಡ ಸ್ವಲ್ಪ ಚೇಂಜ್ ಆಗಿದ್ದೀನಿ. ಹಾಗೆ ಯಾಕೆ ಮನೆ ಚೇಂಜ್ ಮಾಡಿದ್ದು ಅಂತಂದರೆ ಅಲ್ಲಿ ಟೈಮ್ ಆಲ್ರೆಡಿ ಆಗಿತ್ತು ಫ್ರೆಂಡ್ಸ್. ಸೊ ನಾವು ಏನು ಅಗ್ರಿಮೆಂಟ್ ಆಗಿರುತ್ತೆ ಅದು ಟೈಮ್ ಆಗಿರುತ್ತೆ. ಸೊ ಟೈಮ್ ಆಗಿತ್ತು, ಪ್ಲಸ್ ಇನ್ನೊಂದು ನಮಗೆ ಅಲ್ಲಿ ಇರೋದಕ್ಕೆ ತುಂಬ ಇಷ್ಟ. ಮನೇನ ಬಿಟ್ಟು ಬರೋವಾಗಂತೂ ನಂಗೆ ತುಂಬ ಸಂಕಟ ಆಯಿತು. ಯಾಕಂದರೆ ಆ ಮನೆಗೆ ಹೋಗಿದ್ದು ಹೇಗೋ ಮೇ ಬಿ ನಿಮಗೆ ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ನಾನು ಎಲ್ಲದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಸೊ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ, ಓಲ್ಡ್ ವ್ಲಾಗ್ಸಲ್ಲಿ. ಸೊ ಹಾಗಾಗಿ ಆ ಮನೆಗೆ ಹೋಗಿದ್ದು ಹೇಗೋ, ಬಟ್ ಬರೋವಾಗ ಹೇಗೋ ಇದ್ದಿದ್ದು, ಆ ಒಂದು ಗ್ರ್ಯಾಟಿಟ್ಯೂಡ್ ಏನು ಇತ್ತು ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಬರೋವಾಗ ಒಂದು ಸ್ವಲ್ಪ ಸಕ್ಕ ಡಲ್ ಆಗಿಬಿಟ್ಟಿದೆ. ಬಟ್ ಬರಲೇಬೇಕಾಯಿತು, ಯಾಕಂದರೆ ನೆಗೆಟಿವ್ ಎನರ್ಜಿನೋ ಅಥವಾ ಜಾಸ್ತಿ ಜನರ ಕಣ್ಣೋ ಗೊತ್ತಾಗಲಿಲ್ಲ, ಅಲ್ಲಿ ಇರೋದಕ್ಕಾಗಲಿಲ್ಲ ನಮಗೆ. ತುಂಬಾ ತುಂಬ ಪೇಯ್ನ್ಸ್ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಬೋತ್ ಫಿಸಿಕಲಿ ಮತ್ತು ಮೆಂಟಲಿ. ಜನರ ಕಣ್ಣಿಗೆ ನಾವು ಸೋತೋಗ್ಬಿಟ್ವಿ ಅನ್ನೋ ಥರನೇ ಫೀಲ್ ಆಯಿತು. ಎಲ್ಲರೂ ನಮ್ಮ ಫ್ಯಾಮಿಲಿ, ರಿಲೇಷನ್ಸ್ ಮತ್ತು ಫ್ರೆಂಡ್ಸ್ ಇವ್ರು ಎಲ್ಲ ಹತ್ರನೂ ಒಂದೇ ಮಾತು, ಮನೆ ಚೇಂಜ್ ಮಾಡ್ತೀರಾ ನೋಡಿ, ಯಾಕೆ ಇಷ್ಟು ಪ್ರಾಬ್ಲಮ್ ಆಗ್ತಿದೆ ನಿಮಗೆ, ಹಾಗೆ ಹಿಂಗೆ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಚೇಂಜ್ ಮಾಡ್ತಾ ಇದೀವಿ. ಒಂದು ನಿಮಿಷ, ಇದು ಸ್ಟಿಕ್ಕರ್ ಇಲ್ಲಿ ಬಂದುಬಿಟ್ಟಿದೆ, <laughs> ಅಟ್ಲೀಸ್ಟ್ ಇಟ್ಕೊತೀನಿ. ಎಸ್, ಓಕೆ. ಸೊ ಹಾಗಾಗಿ ಮನೆ ಶಿಫ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಈ ಮನೆ ಬಂದು ನಂದು ಡ್ರೀಮ್ ಹೌಸ್ ಅಂತೂ ಅಲ್ಲ ಫ್ರೆಂಡ್ಸ್. ನಾನು ಏನೋ ಡ್ರೀಮ್ ಮಾಡ್ಕೊಂಡಿದ್ದೆ ಆ್ಯಂಡ್ ಏನೋ ಆಸೆ ಇತ್ತು ನನಗೆ ಹೋಗಬೇಕು ಅಂತ ಹೇಳಿ. ಆ್ಯಂಡ್ ನಾನು ಅಂದ್ಕೊಂಡಿರೋದ್ರಲ್ಲಿ ಒನ್ ಪರ್ಸೆಂಟ್ ಕೂಡ ಇಲ್ಲಿ ಇಲ್ಲ, ಬಟ್ ಇದು ಸಫಿಷಿಯೆಂಟ್ ಇದೆ ಮನೆ.
ಚೆನ್ನಾಗಿದೆ, ನನಗೇನು ಪ್ರಾಬ್ಲಮ್ ಅಂತ ಏನಿಲ್ಲ. ಸಿಂಕ್ದೊಂದು ಪ್ರಾಬ್ಲಮ್ ಬಿಟ್ಟರೆ ಬೇರೆ ಏನೂ ಇಲ್ಲ. ನನಗೆ ಆ ಥರ ಸಿಂಕಲ್ಲಿ ತೊಳೆದು ಅಭ್ಯಾಸ ಇಲ್ಲ. ಆಮೇಲೆ ಆ ಥರ ಸಿಂಕಲ್ಲಿ I think ನಾವು ಇದು ಎರಡನೇ ಎರಡನೇ ಸರಿ ಅಷ್ಟೇ ಇರೋದು. ಫಸ್ಟ್ ಒಂದು ಮನೇಲಿ ಇದ್ವಿ ಅವಾಗ ನಮ್ಮ ಚಿಟ್ಟಿ ಹುಟ್ಟಿದಾಗ, ಬಟ್ ಅಲ್ಲಿ ತುಂಬ ಬೇಗ ಖಾಲಿ ಮಾಡಿದ್ವಿ. ಸಿಂಕ್ ಸಲುವಾಗಿನೇ ಖಾಲಿ ಮಾಡಿದ್ದು ನಾನು. ಮತ್ತೆ ಇವಾಗ ಇದೇ ಮನೆಗೆ ಹಿಂಗೆ ಎಳ್ದು ಬಂದಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಹನ್ನೊಂದು ತಿಂಗಳಿರಬೇಕು. ಇಲ್ಲೂ ಕೂಡ ಹನ್ನೊಂದು ತಿಂಗಳು ಅಷ್ಟೇ ನಾನು ಮಾತಾಡ್ಕೊಂಡಿರೋದು. Because ನನ್ನ ನನ್ನ ಡ್ರೀಮ್ ಹೌಸಲ್ಲಿ ನಾನು ಇರಬೇಕು, ನನಗೆ ಇಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಟ್ ಇದು ಓಕೆ, ನನಗೆ ಇರೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಅಮ್ಮನ ಮನೆಗೆ ಹತ್ರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಶಿಫ್ಟ್ ಆಗೋದಕ್ಕೆ ಒಪ್ಕೊಂಡಿದ್ದು. ಅಮ್ಮನ ಕಾರಣ ಅಮ್ಮನ ಮನೆಗೆ ಹತ್ರ ಆದರೆ ನನಗೆ ಓಡಾಡೋದಕ್ಕೆ ಸ್ವಲ್ಪ ಕೆಲಸಗಳು ತುಂಬ ಇತ್ತು ಫ್ರೆಂಡ್ಸ್. ಹಾಗಾಗಿ ಹತ್ರ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಮನೆ ಶಿಫ್ಟ್ ಮಾಡಿಕೊಂಡು ಇದನ್ನೆಲ್ಲ ಜೋಡಿಸ್ಕೊಂಡು ಮಾರಾಯ ಏನೇನೆಲ್ಲ ಆಯಿತು ಗೊತ್ತಾ. ಸೊ ಹಿಂಗೆ ಕ್ಲಮ್ಸಿ ಆಗಿತ್ತು. ಇನ್ನು ಲಾಗ್ಸ್ ಮಾಡೋದಕ್ಕೆ ಪರ್ಟಿಕ್ಯುಲರ್ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್. ಏನಾಗ್ತಿತ್ತು ಅಂತಂದರೆ ರೀಸನ್, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ, ಎಂಡಿಂಗ್ ಮಾಡ್ತಿರ್ಲಿಲ್ಲ. ಮಧ್ಯ ಏನೋ ಒಂದು ಎಮರ್ಜೆನ್ಸಿ ಏನೋ ಪ್ರಮೋಷನ್ಸ್ ಅಂತ ಬಂತು ಅಂತಂದರೆ ಹೋಗ್ಬಿಡ್ತಿದ್ದೆ. ಮಕ್ಕಳನ್ನ ಕರ್ಕೊಂಡು ಹೋಗಿ ಅಮ್ಮನ ಮನೇಲಿ ಬಿಟ್ಟು ಅಲ್ಲಿಂದ ಮತ್ತೆ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಹೋಗಿ ಅಮ್ಮನ ಮನೇಲಿ ಸುಸ್ತಾಯಿತು ಅಂತ ಹೇಳಿ ಅಲ್ಲೇ ಕುತ್ಕೊಂಡು ಅಲ್ಲೇ ಊಟ ಮಾಡಿ ಮನೆಗೆ ಬರೋದ್ರೊಳಗಡೆ ಮುಗಿದೋಯ್ತು. ಪ್ರಮೋಷನ್ ತಲೆಯಲ್ಲಿ ಇರ್ತಿತ್ತು, ಲಾಗ್ಸ್ ಬಿಟ್ಟೋಗ್ಬಿಡ್ತಿತ್ತು. ಆಮೇಲೆ ಕೆಲವೊಮ್ಮೆ ಮನೇಲಿದ್ದು ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ರು ಕೂಡ ಎಡಿಟಿಂಗ್ ಅಂತ ಕೂತ್ಕೊಂಡ್ರೆ ತಲೆ ಕೆಟ್ಟೋಗ್ಬಿಡೋದು. ಅದರಲ್ಲೂ ನಮ್ಮ ಸಣ್ಣೋಳಿಂದ ಒಂದು ಸ್ವಲ್ಪ ಟಾರ್ಚರ್ ಜಾಸ್ತಿ ಆಯ್ತು ನನಗೆ. ಅವಳನ್ನ ಹಿಡಿಯೋದು ಒಂದು ಸ್ವಲ್ಪ ಕಷ್ಟನೇ, ಒಂದು ಇಬ್ಬರು ಮೂವರು ಇದ್ರು ಕೂಡ ಕಷ್ಟನೇ, ಹಂಗೆ ಮಾಡ್ತಿದ್ಲು. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಆಗಿ ಆಗಿ ಏನಾಯಿತು, ಆ ಲಾಗ್ಸ್ ಅನ್ನೋದು ಬ್ರೇಕ್ ಆಗಿಬಿಡ್ತು ನನಗೆ, ಆಗಲೇ ಇಲ್ಲ. ನಿಮ್ಗೆ ಗೊತ್ತಿಲ್ಲ ಎಷ್ಟೊಂದು ಲಾಗ್ ಶೂಟ್ ಮಾಡಿದ್ದೀನಿ ನಾನು. ಎಷ್ಟೊಂದು ಅಂದರೆ ಸುಮಾರು ಒಂದು ಹತ್ತು ಹದಿನೈದು ಆಗಿರ್ಬೋದು ಫ್ರೆಂಡ್ಸ್. ಮಾರ್ನಿಂಗ್ ಸ್ಟಾರ್ಟ್ ಮಾಡೋದು, ಎಂಡಿಂಗ್ ಮಾಡದೇ ಇರೋದು, ಮಾರ್ನಿಂಗ್ ಸ್ಟಾರ್ಟ್ ಮಾಡೋದು ಮತ್ತು ಎಂಡಿಂಗ್ ಮಾಡದೇ ಇರೋದು, ಹಿಂಗೆ ಮಾಡಿ ಮಾಡಿ ನನಗೇನೆ ಸೆಲ್ಫ್ ಬೇಜಾರಾಗ್ಬಿಡ್ತು. ಏ ಬೇಡ ಇದು, ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡೋಣ ಅಂತ ಅಂದ್ಕೊಂಡು. ಆಮೇಲೆ ಇವಾಗ ಇವತ್ತು ಶೀತ ಆಗಿದೆ. ನಿನ್ನೆ ಒಂದು ಈವೆಂಟ್ಗೆ ಹೋಗಿದ್ದೆ ನಾನು. ಆ ಈವೆಂಟ್ ಸ್ಟ್ರೆಸ್ ಮತ್ತು ಅಲ್ಲಿ ಎ ಸಿ, ನನಗೆ ಎ ಸಿ ಆಗಲ್ಲ, ಫ್ಯಾನ್ ಆಗಲ್ಲ. ಆದರೂ ಕೂಡ ಕುತ್ಕೊಂಡಾಗ ಏನು ಎ ಸಿ ಇರಲಿಲ್ಲ. ಬರ್ತಾ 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 ಭಯಂಕರ ಎ ಸಿ ಆನ್ ಮಾಡಿಬಿಟ್ರು. ಆ ಹೊರ್ತಕ್ಕೆ ಶೀತ ಆಗ್ಬಿಟ್ಟಿದೆ ನನಗೆ. ಹಾಗಾಗಿ ಮುಖ ಹಿಂಗೆ ಕಾಣಿಸ್ತಾ ಇದೆ, please ignore that. So friends, ಹೇಳಿದ್ನಲ್ಲ ಆ ಟೈಮ್ ಶೆಡ್ಯೂಲ್ಗೆ ನನಗೆ ಬ್ರೇಕ್ ಆಗಿಬಿಡ್ತು, ಹಾಗಾಗಿ ವ್ಲಾಗ್ಸ್ ಮಾಡಲಿಲ್ಲ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಪ್ರಮೋಷನ್ಸ್ ಹಂಗೋ ಹಿಂಗೋ ಹಂಗೋ ಹಿಂಗೋ ಇದೆ. ನಾನೇ ಯಾವುದಕ್ಕೂ ಜಾಸ್ತಿ ತಲೆ ಹಾಕ್ತಾಯಿಲ್ಲ. I think ತಲೆ ಹಾಕಬೇಕು, ಇಲ್ಲಾಂದರೆ ಜೀವನ ನಡೆಯಲ್ಲ. ತುಂಬ ಪ್ರಾಬ್ಲಮಲ್ಲಿದ್ದೀನಿ ನಾನು. ಪ್ರಾಬ್ಲಮ್ ಮೀನ್ಸ್ ಈ ಥರ ಒಂದು ಮ್ಯಾನೇಜ್ ಮಾಡುವಂಥ ಪ್ರಾಬ್ಲಮಲ್ಲಿದ್ದೀನಿ, ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಆರಾಮಿದ್ದೀನಿ, ಖುಷಿಯಾಗಿದ್ದೀನಿ. ಆ್ಯಂಡ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊತಾ ಇದ್ದೆ. ಅದು ಒಂದು ಮೇನ್ ರೀಸನ್ ನನಗೆ ಬ್ರೇಕ್ ಆಗೋದಕ್ಕೆ. ಆ್ಯಂಡ್ ನಾವು ಅಂದ್ಕೊಂಡಂಗೆ ಎಲ್ಲದೂ ಆಗಲ್ಲ ಫ್ರೆಂಡ್ಸ್, ಎಲ್ಲದೂ ಒಂದೇ ಅಟ್ ಎ ಟೈಮ್ ಎಲ್ಲದೂ ಬಂದು ಎಳಿಬೇಕು ನಮ್ಮ ಹತ್ರ ಅಂತಂದ್ರೆ ಆಗಲ್ಲ. ಯಾರಿಗೋ ಒಬ್ರಿಗೆ ಇಬ್ರಿಗೆ ಆಗ್ಬೋದು. ಮತ್ತು ಕೆಲವೊಬ್ರು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರ ನೀವು ಅಂತ ಕೇಳಿದ್ರಿ. ಸೊ ನಂದು ಆ ಥರದ ಬಿಸ್ನೆಸ್ ಎಲ್ಲ ನಾನು ಬೇರೆನೇ ಪ್ಲ್ಯಾನ್ ಮಾಡಿ ಬೇರೆನೇ ಮಾರ್ಕೆಟಿಂಗ್ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇವತ್ತು ತಡ ಆಗ್ಬೋದು, because responsibilities ಜಾಸ್ತಿ ಇದೆ ನನಗೆ, ನೀವು ನೋಡೋಕ್ಕಿಂತ ಜಾಸ್ತಿ ಇದೆ. ಸೊ ಹಾಗಾಗಿ ತಡ ಆಗ್ತಾ ಇದೆ. ನಾನು ಯಾವುದಕ್ಕೂ ಕೂಡ ಅರ್ಜೆಂಟ್ ಮಾಡಿ ಇವತ್ತು ಆಗಲೇಬೇಕು ಅಂತ ನಿಂತ್ಕೊಳ್ಳೋಂಥ ಪರಿಸ್ಥಿತಿಲೂ ಕೂಡ ಇಲ್ಲ.
ಸೊ ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮ್ಯಾನೇಜ್ ಮಾಡೋಕ್ಕಾಗದೆ ಅದನ್ನು ಬಿಟ್ಕೊಟ್ಬಿಡ್ತೀನಿ. <laughs> ಸೊ ಹಾಗೆ ಆಗಿದೆ ಇವಾಗ. ಆ, ಏನಿಲ್ಲ, ಯಾವತ್ತೋ ಕಂಡಂಥ ಕನಸುಗಳು ಇವತ್ತು ನೆನ್ಸಾಗ್ತಾ ಇದೆ ನನಗೆ. ಸೊ ಇವತ್ತು ಕಂಡಂಥ ಕನಸು ಇವತ್ತೇ ಆಗ್ಬೇಕಂತ ಇಲ್ಲ, ನಾಳೆ ಆಗ್ಬೇಕಂತ ಇಲ್ಲ, ಇನ್ನೊಂದು ಹತ್ತು ವರ್ಷ ಆಗಲಿ ಆಗುತ್ತೆ. ಸೊ ಈ ಥರದೊಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತೂ ಇದೆ. ಸೊ ಹಾಗಾಗಿ ಆ, ಏನಾಗುತ್ತೆ ಅದೊಂದು ಫ್ಲೋ ಅಲ್ಲಿ ಹೋಗೋಣ ಅನ್ನೋ ಮೈಂಡ್ ಸೆಟ್ಟು. ಸೊ ನಿಮಗೋಸ್ಕರ, ನಿಮ್ಮ ಒಂದು ಡಿ ಎಮ್ಸ್ಗೋಸ್ಕರ, ಕಮೆಂಟ್ಸ್ಗೋಸ್ಕರ ಮತ್ತೆ ನಾನು ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹೆಂಗಿದ್ದೀನೋ ಹಾಗೆ ಮಿಸ್ ಮಾಡಬೇಕು ಅಂತ ಅನ್ನಿಸ್ತಾ ಬಂದು ಮಾಡ್ತಿದ್ದೀನಿ, ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವತ್ತು ಸಂಡೇ, ನಂದು ಡೇ ಸ್ಟಾರ್ಟ್ ಆಗ್ತಾ ಇದೆ ಇವಾಗಿನ. ಆ, ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತೀನಿ. I think ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಡಿಂಗ್ ಆಗ್ಲಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ. I hope ಇವತ್ತು ಮನೇಲೇ ಇರಬೇಕು, ಮಕ್ಕಳ ಜೊತೆನೇ ಇರಬೇಕು, ಅಡುಗೆ ಮಾಡ್ಕೋಬೇಕು, ತಿನ್ನಬೇಕು. ಸೊ ನಿಮ್ಮ ಜೊತೆ ಲಾಗ್ ಶೇರ್ ಮಾಡ್ಕೋಬೇಕು ಅಂತೇಳಿ ಮೆಂಟಲಿ ಫಿಕ್ಸ್ ಆಗಿದ್ದೀನಿ. ಸೊ ಸಾಧ್ಯ ಆದರೆ ಖಂಡಿತ ಇವತ್ತಿನ ಲಾಗ್ ನಿಮಗೆ ನಾಳೆ ಬರುತ್ತೆ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. So keep watching, keep supporting. Thanks for waiting for us. And ಇಷ್ಟೇ ಇಷ್ಟೇ ಬಿಟ್ಟರೆ ಬೇರೇನೂ ಇಲ್ಲ. I hope ನಿಮ್ಗೆಲ್ಲರಿಗೂ ಆನ್ಸರ್ ಸಿಕ್ಕಿದೆ. ವೇಟ್ ಮಾಡ್ತಾ ಇರಿ, ನಾಳೆ ಒಂದು ಲಾಗ್ ಬರುತ್ತೆ. ಆ, ಖುಷಿ ಆಗುತ್ತೆ ನಿಮ್ಗೆಲ್ಲರಿಗೂ. Thank you, bye.